ಸರಿ ಹೋಗ್ತಾನೆ ರೀ ಆಂಟಿ.
ಆಗಿಲ್ಲ, ಹೋಗು ಬಾಮ್ಮ ನೀನು. ಲಾಕ್ ಮಾಡು ಅಲ್ಲೇ ದೊಡಮ್ಮ.
ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. ಇವತ್ತು ಮಂಡೇ, ಈಗ ಟೈಮ್ ಫೋರ್ ಓ ಕ್ಲಾಕ್ ಆಗಿದೆ. ಸೊ ಈಗ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಈಗಿಂದ ನನ್ನ ಡೇ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಸೊ ಮಾರ್ನಿಂಗಿಂದ ಫುಲ್ ಕ್ಲೀನಿಂಗ್, ಬಟ್ ನಾನು ಅದನ್ನೇನು ಶೂಟ್ ಮಾಡ್ಕೊಂಡಿಲ್ಲ. But like all the time cleaning ಹೇಗೆ ನಡೆಯುತ್ತೋ ಹಾಗೇನೆ, because ಎಲ್ಲ ಗೆಸ್ಟ್ಸ್ ಎಲ್ಲ ಬಂದಿರ್ತಾರೆ ಮತ್ತು ಅವರೆಲ್ಲ ಹೋದಾದ್ಮೇಲೆ ಸಿಕ್ಕಾಪಟ್ಟೆ cleaning before prepare I mean ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಮುಂಚೆಯಿಂದನೂ ಇನ್ನೂ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ನೀಟಾಗಿ, ನಾನು ಒಬ್ಬಳೇ ಅಲ್ಲ, ಪಾಪ ರಾಜು ಕೂಡ ಇವತ್ತು ಆಫ್ ಡೇ, ಎಲ್ಲೂ ಹೋಗ್ದಿರ ನನ್ನ ಜೊತೆಗೆ ಇದ್ದು ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿದ್ರು. ಸೊ ಹಾಗಾಗಿ ಇಷ್ಟೊತ್ತಾಯಿತು. ಆ್ಯಂಡ್ ಬೆಳಗ್ಗೆನೇ ಅಮ್ಮ ಅಪ್ಪ ಕೂಡ ಊರಿಗೆ ಹೋದ್ರು, ಹಾಗೆ ನಿನ್ನೆ ನೈಟೇ ಅತ್ತೆ ಕೂಡ ಊರಿಗೆ ಹೋದರು. ಆಲ್ಮೋಸ್ಟ್ ಎಲ್ಲ ಗೆಸ್ಟ್ಸು ಹೋದರು, ಯಾರೂ ಸ್ಟೇ ಮಾಡಲಿಲ್ಲ. ನಾವಂತೂ ತುಂಬ ಹೇಳಿದ್ವಿ ಸ್ಟೇ ಮಾಡಿ ಅಂತ, ಬಟ್ ಎಲ್ರಿಗೂ ಮಂಡೇ ಅಲ್ವಾ, ಸೊ ಕೆಲಸ ಇರುತ್ತೆ ಆ್ಯಂಡ್ ಮಕ್ಕಳಿಗೆ ಮೋರ್ ಓವರ್ ಸ್ಕೂಲ್ಸ್ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಹೋದರು. ಬಟ್ ಈಗ ಇವತ್ತು ಮಂಡೇ, ಇವತ್ತು ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಗಿಫ್ಟ್ಸ್ ಬಂತು ಅನ್ನೋದು ಕೂಡ ಶೇರ್ ಮಾಡ್ತೀನಿ, ಆಯಿತಾ? ಆ್ಯಂಡ್ ಅದ್ರ ಜೊತೆಗೆ ಕೆಲವೊಬ್ರು ಬಂದಿರಲಿಲ್ಲ ಬರ್ತ್ಡೇಗೆ, ಆ್ಯಂಡ್ ಲೈಕ್ ಹಬಿ ಫ್ರೆಂಡ್ಸ್ ಆಗಿರ್ಬೋದು ಆ್ಯಂಡ್ ನನ್ನ ಸಮ್ ಆಫ್ ರಿಲೇಟಿವ್ಸ್ ಆಗಿರ್ಬೋದು. ಅದರಲ್ಲಿ ಇವತ್ತು ಒಂದು ಟೂ ಫ್ಯಾಮಿಲಿ ಬರ್ತಾರೆ, ನನ್ನ ಬ್ರೋ ಅವರು, ಹಾಗೆ ಅಂಕಲ್ ಫ್ಯಾಮಿಲಿ. ಸೊ ಹಾಗೆ ಅವರು ಅವ್ರಿಗೂ ಕೂಡ ಈಗ ಕುಕ್ಕಿಂಗ್ ಎಲ್ಲ ಮಾಡಬೇಕು ಆ್ಯಂಡ್ ಏನೆಲ್ಲ ಪ್ರಿಪೇರ್ ಮಾಡ್ತೀನಿ. ಆ್ಯಂಡ್ ಲಜ್ಜು ಕೂಡ ಸ್ಕೂಲಿಂದ ಬಂದ, ಹಾಯ್. ಸೊ ಹಾಗೆ ಕುಕ್ಕಿಂಗ್ ಎಲ್ಲ ಮಾಡ್ತಾ, ಹಾಂ ಹ್ಞೂ ಹಾಯ್.
ಅಲ್ಲಿ ಇಟ್ಕೊಳ್ಳೋ. ಫಸ್ಟ್ ಏನು ಕೆಲಸ ಮಾಡಬೇಕು?
ಸೊ ಹಾಗೆ ಕುಕ್ಕಿಂಗ್ ಎಲ್ಲ ಮಾಡ್ತಾ ಏನೆಲ್ಲ ಗಿಫ್ಟ್ ಬಂತು ಅನ್ನೋದನ್ನ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಆಯಿತಾ?
ಫಸ್ಟ್ ಏನು ಕೆಲಸ ಮಾಡಬೇಕು ಬನ್ನಿ.
So let's the vlog.
O super.
Hi ಮಾಡೋ ರೀ. ಬರೋದಕ್ಕೆ ಶುರು ಆಯಿತು, ಹೊರಗಡೆ ಹೋಗೋಣ ಅಂದರೆ ಏನ್ರೋ ಮಾಡೋದು? ನಾನು ಹೇಳ್ದೆ ಪಪ್ಪಗೆ,
ಐದು ನಿಮಿಷ ಯಾಕೆ?
ನೋಡು ನೋಡು, ಹಂಗಂಗೆ ಹಂಗಂಗೆ ಶುರು ಆಯಿತು.
ಏನ್ ಮಾಡೋಕ್ಕಾಗ್ತದೆ?
ಹಾಂ
ಏನ್ ಮಾಡೋಕ್ಕಾಗ್ತದೆ? ಹೋಗೋದಂದೇ ಅಷ್ಟೊಂದು.
buddu ಬಾರೋ buddu.
ಓ, ನಿಮ್ ಡ್ಯಾಡಿ ತರಕಾರಿ ತಗೊಳ್ಳೋದು ನೋಡು ತಗೊಂಡು ಆ ಕಡೆ ಮೂವತ್ತು ರೂಪಾಯಿಗಾ?
ಏನ್ ಬೇಕಮ್ಮ?
Papa, help me. Mom, shall I half? Mom, shall I half? Mom, shall I half?
Climate ಎಷ್ಟು ಚೆನ್ನಾಗಿದೆ. ಹೋಗಿದ ತಕ್ಷಣ ಮನೇಲಿ ಕ್ವಿಕ್ ಆಗಿ ಪೂಜೆನ ಮುಗಿಸಿ ಅಡುಗೆನ ಶುರು ಮಾಡಬೇಕು. ಆಕ್ಚುಲಿ ಈ ರೂಟಲ್ಲೇ ಬಂದಿರ್ತಾರೆ ಎಲ್ಲ ಯೂಟ್ಯೂಬರ್ಸ್. ಸೊ ನಾನು ರಾಜು ಈಗ ಅದನ್ನೇ ಮಾತಾಡ್ತಾ ಇದ್ವಿ, ಏ ಹಿಂಗೆ ಬಂದಿರ್ತಾರಲ್ಲ ಹಿಂಗೆ ಹೋಗಿರ್ತಾರೆ ಅಂತ. ಸೊ ಸಿಕ್ಕಾಪಟ್ಟೆ ದೂರ ಆಗಿರುತ್ತೆ ಅವ್ರಿಗೆಲ್ಲ. But thank you so much once again ಅವರೆಲ್ಲ ಬಂದಿದ್ರು.
ಅವ್ರು ನಮಗೆ ಇನ್ಫಾರ್ಮ್ ಮಾಡಿದ್ದೆ ಆ್ಯಕ್ಚುಲಿ ಬರ್ತೀನಿ ಅಂತ ಮಧ್ಯಾಹ್ನ ಟೂ ಓ ಕ್ಲಾಕ್ಗೆ ಆಯಿತಾ. ಸೊ ನಮಗಂತೂ ಫೋರ್ ಓ ಕ್ಲಾಕ್ ಮೇಲೆ ಒಂದು ಸ್ವಲ್ಪ ಹೊರಗಡೆ ಹೋಗೋ ಕೂಡ ಕೆಲಸ ಇತ್ತು. ಆದ್ರೂ ಮನೆಗೆ ಯಾರಾದರೂ ಒಬ್ಬರು ಬರ್ತಿದ್ದಾರೆ ಅಂತ ಹೇಳಿದ್ರೆ ಅದು ಒಂಥರ ಖುಷಿ ಆಗೋದೇ ಬೇರೆ ಅಲ್ವಾ. ಸೊ ನನಗೆ ಮಾತ್ರ ಈ ರೀತಿನ, ನಿಮ್ಗಳಿಗೂ ಹಾಗೇನಾ ಅನ್ನೋದನ್ನ ಕಮೆಂಟ್ ಮಾಡಿ ಆಯಿತಾ. ಸೊ ಬರ್ತಿರೋದು ಕೂಡ ಫಸ್ಟ್ ಟೈಮ್ ಎಲ್ಲರೂ ನನ್ನ ನಮ್ಮ ರಿಲೇಟಿವ್ಸು. ಸೊ ಆದಷ್ಟು ಎಲ್ಲ ರಾ ಕ್ಲಿಪ್ಪಿಂಗ್ ಶೇರ್ ಮಾಡ್ತೀನಿ ನೋಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಆ್ಯಂಡ್ ಸೊ ಇವ್ರನ್ನೆಲ್ಲ ನೀವು ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ವ್ಲಾಗ್ಸಲ್ಲಿ ನೋಡಿರ್ಬೋದು. ಬಟ್ ಆದ್ರೂ ಈ ಟೈಮ್ ಮನೇಲಿ ಸಿಕ್ಕಾಪಟ್ಟೆ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ಅವ್ರಿಗೀಗ ನಾವು because ಕಮ್ಮಿ ಟಮಯ ಸಮಯ ಇದ್ದಿದ್ದರಿಂದ ಒಂದು ಎರಡು ಮೂರು ಡಿಶಸ್ ಮಾತ್ರ ಪ್ಲ್ಯಾನ್ ಮಾಡಿ ನಾನು ರಾಜು ಕಂಪ್ಲೀಟಾಗಿ ಮಾಡ್ತಾಯಿದ್ದೀವಿ ಇಲ್ಲಿ. ಎಲ್ಲ ಕೆಲಸ, ಅದರಲ್ಲೂ ಲಡ್ಡು ಬುಡ್ಡು ಅಂತೂ ಸಿಕ್ಕಾಪಟ್ಟೆ ತೀಟ ಮಾಡ್ತಾಯಿದ್ರು. ಆ ಕಡೆ ಅವರೂ ಕೂಡ ನೋಡಿಕೊಂಡು ಈ ಕಡೆ ಕೆಲಸ ಮಾಡ್ತಾಯಿದ್ವಿ. ಆ್ಯಂಡ್ ಪಲಾವ್, ಬೋಂಡ, ಪಾಯಸ, ಈ ರೀತಿ ಒಂದು ತ್ರೀ ರೆಸಿಪಿನ ಮಾಡ್ತಾಯಿದ್ದೆ. Because ಇನ್ನೂ ಬೇರೆ ಏನಾದರೂ ಮಾಡಬೇಕಂತ ಇತ್ತು. ಕಮ್ಮಿ ಸಮಯ ಇದ್ದಿದ್ದರಿಂದ ಇಷ್ಟೆಲ್ಲ ಮಾಡ್ತಿರೋದೇ ರಾಜು ಗ್ರೇಟ್ ಮಾಡು, ಕಮ್ಮಿ ಸಮಯ ಇದೆ, ಪ್ಲಸ್ ಅದರಲ್ಲೂ ಬೇರೆ ಕರೆಂಟ್ ಹೋಗೋದು ಬರೋದು ಆಗ್ತಿತ್ತು. ಬಟ್ ಎನಿವೇಸ್ ಅವ್ರು ಬರೋಷ್ಟರೊಳಗಡೆ ಅಂದರೆ ಸಿಕ್ಸ್ ತರ್ಟಿಗೆಲ್ಲ ನಮ್ಮ ಕುಕ್ಕಿಂಗ್ ಕೆಲಸನ ಮುಗಿಸಿದ್ವಿ.
ನಗಿ, ವೆರಿ ಗುಡ್. ಹಂಗೆ ನಗಿತಾ ಇರಮ್ಮ, ಹಂಗೆ ನಗಿತಾ.
ಈ ಕಡೆ ತುಂಬ. ಹಾ, who took your ball? He will he will give come. He will give come. He will give come. Come come. He will give come. And then go man, idiot.
ಮನೆ ಚೇಂಜ್ ಮಾಡಲಿಲ್ಲಮ್ಮ ಇಲ್ಲದ.
ಇಲ್ಲ ಇಲ್ಲ, ಅದೇ ತಾನೇ ಅಣ್ಣ. Hi Rakshita. Aunty.
Hi Buddu. Hi. Oh, spelling save bro.
ಮಾ ಹಾಯ್ ಮಾಡಮ್ಮ. ನಿಮ್ಗೋಸ್ಕರನೇ ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ, ಏನೇನು ಗಿಫ್ಟ್ ಬಂತು ಅಂತೆಲ್ಲ ಓಪನ್ ಮಾಡಿಬಿಟ್ಟು ಹಾಗೆ ನೀವು ಬಂದಿದ್ದು. ಈ ಸೊ ಇವತ್ತಿನ ಫುಲ್ ಡೇ ರುಟೀನ್ ಹಾಗೆ ಕಂಟಿನ್ಯೂಯೇಷನ್ ಬಂದ.
ಬರ್ತ್ಡೇ ಆಗಿದ್ದ ನೆಕ್ಸ್ಟ್ ಡೇ ಬಂದು ಅಮ್ಮ ಅಪ್ಪನೆಲ್ಲ ಊರಿಗೆ ಹೋದ್ಮೇಲೆ ಮಾರ್ನಿಂಗ್ ನಾನು ಈ ಒಂದು ಕ್ಲಿಪ್ಪಿಂಗ್ಸ್ ಪೂರ್ತಿನೂ ಶೂಟ್ ಮಾಡ್ಕೋತಾ ಇರೋದು. ಆಲ್ಮೋಸ್ಟ್ ಎಲ್ಲ ಬರ್ತ್ಡೇ ಆಗಿದ್ದು ನೆಕ್ಸ್ಟ್ ಅಂದರೆ ಈವ್ನಿಂಗೇ ಎಲ್ಲ ಗಿಫ್ಟ್ ಪ್ಯಾಕ್ಸ್ ಎಲ್ಲನೂ ಓಪನ್ ಮಾಡಿಬಿಟ್ಟಿದ್ರು. ಸೊ ಮಕ್ಕಳಿರೋ ಮನೇಲಿ ಅಂದರೆ ಹೇಳಬೇಕಾ, ಸೊ ಏನು ಬಂದಿದೆ, ಅದರಲ್ಲೂ ಕಲರ್ ಕಲರ್ ರ್ಯಾಪರ್ಸ್ ಇರೋದ್ರಿಂದ ಅದೇನು ಇದೇನು ಅಂತ ಎಲ್ಲ ಕಂಪ್ಲೀಟಾಗಿ ತೆಗೆದುಬಿಟ್ಟಿದ್ರು. ಬಟ್ ಒಂದಷ್ಟು ಕ್ಲಾತ್ಸ್ ಆಗಿರ್ಬೋದು, ಅಮೌಂಟ್ ಆಗಿರ್ಬೋದು, ಏನು ಗೋಲ್ಡ್ ಅಥವಾ ಸಿಲ್ವರ್ ಅದೆಲ್ಲ ಬಂದಿದೆ, ಬೆಳ್ಳಿ, ಅದನ್ನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅಮೌಂಟ್ ಅಂತ ಬಂದರೆ ನಮಗೆ ಬಂದಿದ್ದು ಟೋಟಲ್ ಓವರ್ ಆಲ್ ಒಂದು ಥರ್ಟೀನ್ ತೌಸಂಡು. Because ನೀವೇ ಲಾಸ್ಟ್ ಬರ್ತ್ಡೇ ವ್ಲಾಗಲ್ಲಿ ನೋಡಿದಾಗೆ ಕಮ್ಮಿ ಜನನ ಮಾತ್ರ ನಾವು ಇನ್ವೈಟ್ ಮಾಡಿದ್ರಿಂದ ಸೊ ಅಷ್ಟು ಬಂದಿತ್ತು. ಇನ್ನು ಗೋಲ್ಡ್ ಬಂದು ಫೋರ್ ರಿಂಗ್ಸ್ ಹಾಗೆ ಒಂದು ಬ್ರಾಸ್ಲೈಟ್. ಸೊ ಜೊತೆಗೆ ಸಾಕಷ್ಟು ಬಟ್ಟೆಗಳು ಬಂದಿತ್ತು, ಎಲ್ಲಾನು ಟ್ರೆಡಿಷನ್ ಟೈಪೇ. ಆ್ಯಂಡ್ ಒನ್ ಆರ್ ಟೂ ಮಾತ್ರ ಬ್ಲೇಸರ್ ಬಂದಿತ್ತು. ಅದರಲ್ಲೂ ನಾನು ರಾಜು ಅನ್ಕೋತಾ ಇದ್ವಿ, ಸೊ ಬಂದಿರೋ ಬಟ್ಟೆ ಎಲ್ಲನೂ ಇಂಡಿವಿಜುವಲ್ ಆಗಿದೆ, ಸೊ ನಾವಂತೂ ಯಾವಾಗಲೂ ಪೇರ್ ಮಾಡಿನೇ ಹಾಕೋದು. ಬಟ್ ಎನಿವೇಸ್ ಇರಲಿ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಗಿಫ್ಟ್ಸ್ buddu ಬರ್ತ್ಡೇಗೆ ಬಂದಿದ್ದು.
ಸರಿ ಹೋಗ್ತಾನಿರಿ ಆಂಟಿ. ಹಾ
ಹೋಗ ಅವ್ನ ನೆನೆ ಇಟ್ಟೆ ಟೈಮ್ ನಮ್ಗ.
ಬೇಡ,
ದೊಡ್ಡ ಕೈಲಿ ಕಟ್ ಮಾಡ್ಸಮ್ಮ, ಏ ಕಟ್ ಮಾಡ,
ಚೆನ್ನಾಗಿರ್ತವೆ.
ಇದು ಇದು
ಹಾಂ
ಕಟ್ ಮಾಡಿ.
ಏನಮ್ಮ ಇಲ್ಲ
ಹಾಂ ಓಕೆ.
ಏ ನಾವು
ಹಾಂ ಏ ಓಯ್ ಹೊಡಿ ರಾಜ್ ಹೊಡಿರ. ಇರೋ ಒಂದು ನಿಮಿಷ ಇರೋ.
ಇರು
ಏನೋ ಬಲೆ
ಹೇಳಲೆ.
ಫುಲ್ ಆಯಿಲ್ ಮಾಡ್ಬಿಟ್ಟಿದ್ದಾರೆ.
ಆಯಿಲ್ ಆಗಿದೆಯಾ? ಬುಡ್ಡು ಕೇಕು.
ಹಾಂ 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 ಕಮ್ ಕಮ್. ಏ ಬಾ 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 ರಕ್ಷಿತಾ.
ಇಲ್ಲ
ಬಾವ ಸರ್ ಕೇಳ್ಕೊಂಡು ಬಾಯಲ್ಲಿ ಕರೆಂಟ್ ಬಂತು.
ಈ ಕಡೆ ಫ್ಯಾನ್ ಆಫ್ ಮಾಡು.
ಹೊತ್ಕೊಂಡ್ಬಿಟ್ಟಿದ್ದು ಕತ್ಕೊಂಡ್ಬಿಟ್ಟಿದ್ದು. ಇಲ್ಲ.
ಏ ಇರೋ ನಿಮಿಷ.
ಹಾ,
Happy birthday, happy birthday to you Buddu.
Happy birthday ಒಂದು ಇದು ಬಂತಪ್ಪ ಕಳೆ.
ಹೌದು.
ಹಾ,
ಹಾ, ಕಟ್ ಮಾಡುಮ, ಕಟ್ ಮಾಡು, ಇಲ್ಲಿ ಕಟ್ ಮಾಡು.
ಕರೆಂಟ್ ಚಿಚ್ಚಿನ ಮನೆ
ಇಲ್ಲ, ಇವನು ಸರಿ, wait wait wait, I I I
ಬೇಡ ಕಟ್ ಮಾಡ್ಸಮ್ಮ.
ಹಾಂ
ಈ ಇರಲಿ ಹೋಗಮ್ಮ, ನೀವು ಹೋಗ್ರಿ, ನೀವು ನೆನ್ನೆಲ್ಲ ಆಗಿದ್ದು ಹೋಗಮ್ಮ.
wait
ಹಂಗೆ ಚಿನ್ನಿ ಇಟ್ಕೊಳ್ಳ ಹಂಗೆ.
ಬಾಮ್ಮ ನೀನು ಆಫ್ ಮಾಡ್ಬಿಟ್ಟು ಬಾ,
wait wait wait,
ಮಾಡ್ತಾರೆ.
ಕುತ್ಕೊಳ್ಳೋಣ ಬಾ, ಆಮೇಲೆ Of ಮಾಡ್ಬಿಟ್ಟು ಬಾಮ್ಮ, ಅದು ಹಂಗೆ ಇರಲಿ.
enough enough. ಇಲ್ಲಮ್ಮ, ಚೊಂಬು ತಿನ್ನು, ಪ್ರೀತಿಯಿಂದ ಚೊಂಬು.
ಏಯ್ ಲಡ್ಡು ಲಡ್ಡು
Wait wait wait,
ಎಲ್ಲರೂ ಒಂದೇ ಸಲ ಬರ್ರಿ.
ಸೈಲೆಂಟ್ ಆಗಿರು.
ನೀವು ಹೋಗಮ್ಮ, ನೀವು ಬಾರ. ಇಲ್ಲ, ಅವನು ಎತ್ನಾ ಎತ್ನ ಅವನು?
ಸ್ವಲ್ಪ ಲೈಟಾಗಿ. ಹಾಂ, ಬನ್ನಿ ಸರ್.
ಅಯ್ಯೋ, ಅವನ ಮಗು.
ಇಲ್ಲಿ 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 ನೋಡು, ಇಲ್ಲಿ ನೋಡು.
ಮೋಕ್ಷ, ಈ ಕಡೆ ಬಾ. ಹಂಗೆ ಹಿಂಗೆ.
ಬರ ಬರ ಚಿನ್ನಿ.
ಬನ್ರ, ಬರ
ಇಟ್ಕೊಳ್ರ ಹಂಗೆ.
ಬರ ಬರ ಬರ.
ಇಲ್ಲಿ ನೋಡು, ಓವರ್ ಅವನು.
ಇಲ್ಲೇ
ಅಲ್ಲಿ ನೋಡಮ್ಮ, ಅಲ್ಲೇ ದೊಡಮ್ಮ.
ಏ ತಿನ್ನ ಯಾರು ಮಾಡ್ತಾರೆ?
ಹಾಂ.
ಶಿಮಿ.
ಆಯ್ತು ಆಯ್ತು ಆಯ್ತು
ಹಾಂ, ತಿನ್ನ. ನಾನು ಅವನ್ನ ಏನೇನು ತೊಂದರೆ ಮಾಡಿದ್ದೆ.
ಆಯ್ತು.
ಕೈಯೇನು ಹೋಗಿ ಎಲ್ಲ ನೋವು ಬಂದ್ಬಿಟ್ಟಿದೆ ಎತ್ಕೊಂಡು.
ಏ ತಮಾಷೆ, ಇದು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ.
ಎತ್ಕೊಂಡು ಇದೆಲ್ಲ ನೋವು ಬಂದು ಹಿಂಗೆ ಅನ್ನಕ್ಕಾಗ್ತಲ್ಲ ಭುಜ.
ಅವನು ಅವನಿಗೆ ಸರಿ, ಅವನಿಗೆ.
ಒಡೆಯಂಗಿಲ್ಲ, ಬೈಯಂಗಿಲ್ಲ. ಅವಾಗ ಅವ್ರ ಅಮ್ಮನ ಎರಡು ಬಿಟ್ಲು, ನಾನು ಒಂದು ಬಿಟ್ಟೆ. ಬಿಟ್ಟಷ್ಟು ರಾಂಗು. ಹ್ಞೂ.
ಆಂಟಿ, ಏನಿಲ್ಲ ಆಂಟಿ, ಇದೆಲ್ಲ ನೀವೆಲ್ಲ ಬಂದಿರೋದೇ ದೊಡ್ಡ ಖುಷಿ ನನಗೆ.
ಇರ್ಲಿ ಇರ್ಲಿ.
ಇರು ಇರು ಇರು.
ಮುಂದೆ ಮುಂದೆ ಬರೋ ಮಚ್ಚ.
ಇರ್ಲಿ ಇರ್ಲಿ ಇರ್ಲಿ.
ಹಿಂಗೆ ಇರು ಇರು, ಆ, ಇರು.
ಆಯ್ತು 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 ಆಯ್ತು.
ನಾನು ಎತ್ಕೊಂಡ್ಲೇನಾ ಅಂದಮ್ಮ, ಹಿಡ್ಕೊ.
ಬರ ಮಚ್ಚ, ಇಡಿ ಬರ. ಅವ್ನು ಅಳಿಸ್ಬೇಡ್ರಿ, ಬಿಟ್ಬಿಡ್ರಿ.
ಬಾಮ್ಮ ಇಲ್ಲಿ, ಬಾ ಬರ ಬರ.
ಆಯ್ತು ಆಯ್ತು ಬಿಡು.
ಏನಮ್ಮ, ಏನು?
ಆಯ್ತು, ಇರ್ಲಿ.
ಆಯ್ತು.
ಎಲ್ಲರನ್ನ ಕ್ಯಾಚ್ ಮಾಡ್ಬೇಕಿರು ಮಚ್ಚ.
ಹ್ಞೂ, ಆಯ್ತಮ್ಮ, ಆಯ್ತು ಬಿಡು, ಆಯ್ತು ಬಿಡು.
ಲೇ ಲೇ ಲೇ.
ಹ್ಞೂ, ಇಲ್ಲ, ಹ್ಞೂ, ಆಯ್ತು.
ಆಯ್ತು ಆಯ್ತು ಆಯ್ತು. ಇದೇ ಒಂಥರ ಇದಲ್ಲ.
ಹ್ಞೂ, ಆಯ್ತು.
ಮಾ ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಮಕ್ಕಳಿಗೆಲ್ಲ
ಇಲ್ಲ, ಇದು ತೆಗೆದು ಬಿಡೋಣ, ಇದು ಇದು ತೆಗೆದು ಬಿಡೋಣ.
ಅವ್ರನ್ನ ಕರ್ಕೊಂಡು ನಡಿ ಆ ಕಡೆ.
ಹಾಂ, ಬಾ. ಇಲ್ಲ ಇಲ್ಲ.
ಊಟ ಊಟ ಮಾಡಾದ್ಮೇಲೆ ಇಟ್ಕೋತಾರೆ.
ಹಾಂ, ದಯಣ ಹಾಕ. ಹಾಂ, ಆಯ್ತು ಆಯ್ತು.
ಡಯಾನ ಹಾಕೋಣ ಇರು, ಡಯಾನ ಡಯಾನ.
ಹಿಡೀರಿ ಅವನು, ಹಿಡೀರಿ ಸರ್.
ಅದೇ.
ಇಟ್ಕೊಳ್ರಲ್ಲ ಹಂಗೆ.
ಹಾಂ, ಬಾ ಆಯ್ತು ಆಯ್ತು ಆಯ್ತು.
ಹೋಗಲಿ ಬಿಡಿ ಅಣ್ಣ, ಅವ್ರು ಬಿಟ್ಬಿಡ್ರಿ ಅವನ್ನ.
ಹಾಂ, ಬಿಟ್ಬಿಡಿ, ಆಯ್ತು ಆಯ್ತು.
ಅವನ್ ಬಿಟ್ಬಿಡ್ರಿ ಅವನ್ನ.
ಕೇಕ್ ಪಪ್ಪಗೆ, ಪಪ್ಪ ಕೇಕಮ್ಮ.
ಅವನ್ನ ಬಿಟ್ಬಿಡ್ರಿ ಅವನ್ನ. ಬಿಟ್ಬಿಡ್ರಿ ಅವನ್ನ ನೀಟಾಗಿ ಸ್ವಲ್ಪ ಹೊತ್ತು.
ನನ್ನ ನನ್ನ
ಏ, ಕಟ್ ಮಾಡಿ ಕಟ್ ಮಾಡಿ ಕೊಡು.
ಅಳ್ಬಾರ್ದು.
ಆಯ್ತು ಆಯ್ತು ಆಯ್ತು.
ಅಮ್ಮಲಿ.
ಯಾಕಮ್ಮ?
ಹಾಕಲ್ಲ, ಆನ್ ಮಾಡೋರ ಫಸ್ಟು.
ಆನ್ ಮಾಡಿ.
ನಮ್ಮ ಬೇಡ. ಹಾಂ, ಸರಿ ಬಾ. ಅಲ್ಬಾರ್ದು, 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 ಅಲ್ಬಾರ್ದು.
Nikhil, come, go ಅನ್ಸಿದ್ದೆ. Sit, sit, all of you, sit, all of you. ಅಣ್ಣಗೆ.
Red forest aunty
ಆ yeah, sit all of you on the steps and eat. Go baby. ಇವಳಿಗೆ ಸ್ಪೂನ್
ಸ್ಕೂಲ್ ಎಲ್ಲಿದೆ ಅದು?
ಮಮ್ಮಿ.
ನಮ್ಮ வாட்டியே போயிடுச்சா?
ಒರೇ
ಆ ஒரே வாட்ல.
ಶಿರೀಷ.
ಶಿರೀಷ, ಇವಳಿಗೆ ಯಾಕಮ್ಮ ಸಮ್ಮಯ இருந்துச்சு ಅಂತೆ, ಸಮ್ಮಯ இருந்துச்சு.
ಸೊನ್ನೆ ಆಗುತ್ತೆ.
ಅದ್ರಲ್ಲಿ ವಿಡಿಯೋ ಹೇಳ್ತೀನಿ, ಆ ಹುಡುಗಿ ಮಾತಾಡೋದು.
ಬಟ್ ಮಾಡಿದೆ ಮಾಡಿದೆ.
ಎಪ್ಪಡೈಸ್ ಕೇಕ್ ಚಿನ್ನ ಚಲ.
ಇದು ಇದೆಲ್ಲ ಆ ಮನೆ, ಆ ಮನೆ, ಆ ಒಂದು ಐದು ಸೈಟು.
You you only have to go and take. Go, go.
ಎಪ್ಪಡಿಂಚ್ ಕೇಕ್.
ಬೇಜಾನ್. ಏ, ಭವನಿ, ಹೊಡಿತೀನಿ ನೋಡ್ಕೊ ನಿನ್ನ.
ಹಾ.
ಏನು ಮಗು ಇದು ಸೌಂಡ್ ಮಾಡಿದೆ.
ಹ್ಞೂ ನಿಮ್ ಯಾಕ್ರಿ?
ಆಯ್ತು ಆಯ್ತು ಆಯ್ತು.
ಸೊ ನೋಡಿದ್ರಲ್ವಾ ಯಾವ ರೀತಿ ಸೆಲೆಬ್ರೇಷನ್ ಎಲ್ಲ ಆಯಿತು ಅಂತ. ಸೊ ಒಂದ್ಸಲಿ ಮಕ್ಕಳೆಲ್ಲರೂ ಬರ್ತ್ಡೇ ಮತ್ತೊಂದ್ಸಲಿ ಅಂದಿದ್ದಾಗಲೇ ಎಲ್ಲರೂ, ಅಂದರೆ ನಮ್ಮ ಕಮ್ಯುನಿಟಿಯಲ್ಲಿರೋ ಮಕ್ಕಳು ಕೂಡ ಜಾಯ್ನ್ ಆದರು.
ಬೇಬಿ, ಅಣ್ಣಗೆ ಪಾಯಸ ಹಾಕು. ಬೇಡ, ನೆಟ್ವರ್ಕ್ ಸಿಗಲ್ಲ. ಇಲ್ಲ, ಹಿಂಗೆ ಹೋಗಿರ್ತೇನೆ ಬಿಡೋಣ, ಹಿಂಗೆ ಹೋಗಿರುತ್ತೆ ನಾವು ಪಾರ್ಕ್ ಕಡೆ. ಹಾಂ, ವಾಕಿಂಗ್ ಥರ.
ಆ್ಯಕ್ಚುಲಿ ಟಿ ವಿದಲ್ಲಿ ಸಾಂಗ್ ರನ್ ಆಗ್ತಿರೋ ಕಾರಣ ಕಾಪಿರೈಟ್ ಬರ್ಬೋದು ಅಂತ ಇಲ್ಲಿ ಮ್ಯೂಟ್ ಮಾಡಿದೆ ಅಷ್ಟೇ. ಬಟ್ ವೆರಿ ಫನ್ ಕಾನ್ವರ್ಸೇಷನ್ನೇ ನಡೀತಿತ್ತು. ಬಟ್ ಸಾಂಗ್ ಜಾಸ್ತಿ ವಾಲ್ಯೂಮ್ ಇತ್ತು ಅಷ್ಟೇ. ಎಲ್ರಿಗೂ ಹೊರಡಬೇಕಾದ್ರೆ ಕುಂಕುಮ ಕೊಟ್ವಿ. ಆ್ಯಂಡ್ ಆಲ್ಮೋಸ್ಟ್ ಒಂದು two hours to three hours ಅವ್ರು ನಮ್ಮ ಮನೇಲಿದ್ದರು. ಫಸ್ಟ್ ಟೈಮ್ ಬಂದಿದ್ರು. ಸೊ ನೆಕ್ಸ್ಟ್ ಟೈಮ್ ಬನ್ನಿ ಅಂತ ಕೂಡ ಹೇಳಿ ಕಳಿಸಿದ್ದೀನಿ. Because ಎಲ್ಲರೂ ನಮ್ಮ ಏಜ್ ಅವರೇ ಅಲ್ವಾ, ಸೊ ಒಂದು ರೀತಿ ಬೇರೆ ರೀ ವೈಬ್ ಇರುತ್ತೆ. ಆ್ಯಂಡ್ ನಮ್ಮ ಒಂದು ಫನಿ ಕಾನ್ವರ್ಸೇಷನ್ಸ್ ಅದೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ಇವರೆಲ್ಲರ ಜೊತೆ ಸೇರಿಕೊಂಡು ಮತ್ತೊಂದು ಬ್ಯೂಟಿಫುಲ್ ಲಾಂಗ್ ವಿಡಿಯೋನೇ ಮಾಡ್ತೀನಿ, ಆಯಿತಾ.
ಹಾಂ ಹಾಂ ಹಾಂ, ಸರಿ ಸರಿ, ಹಾಂ ಸರಿ ಆಂಟಿ, ಬಾಯ್.